ಇಬ್ಬರು ಯುವತಿಯರ ಜೊತೆಗೆ ಏಕಕಾಲಕ್ಕೆ ಪ್ರೇಮ. ಒಂದೇ ಮಂಟಪದಲ್ಲಿ ಇಬ್ಬರನ್ನು ವಿವಾಹವಾದ ಚಿತ್ರದುರ್ಗದ ಯುವಕ. ಈ ಸುದ್ದಿಯ ವಿವರ ಇಲ್ಲಿದೆ. ನಮಸ್ಕಾರ. ಚಿತ್ರದುರ್ಗ ನಗರದ ಯುವಕನೊಬ್ಬ 13 ವರ್ಷಗಳ ಗೆಳತಿ ಹಾಗೂ 7 ವರ್ಷಗಳಿಂದ ಪ್ರೀತಿಸುತ್ತಿದ್ದ ಇಬ್ಬರನ್ನೂ ಒಂದೇ ಮಂಟಪದಲ್ಲಿ ಮದುವೆಯಾಗಿ ಕುತೂಹಲಕ್ಕೆ ಕಾರಣವಾಗಿದ್ದಾನೆ. ಚಿತ್ರದುರ್ಗದ ಜೆ ಹಟ್ಟಿ ಬಡಾವಣೆ ನಿವಾಸಿ ವಸೀಂ ಎಂಬಾತನೇ ಗೋವಾ ಮೂಲದ ಇಬ್ಬರು ಯುವತಿಯರನ್ನು ವಿವಾಹವಾಗಿ ಸುದ್ದಿಗೆ ಗ್ರಾಸವಾಗಿದ್ದಾನೆ. ಒಬ್ಬಳು ಎಂಜಿನಿಯರಿಂಗ್ ಮುಗಿಸಿ ಉದ್ಯೋಗದಲ್ಲಿದ್ದರೆ ಮತ್ತೊಬ್ಬಳು ಕೆಎಫ್ಸಿ ಸಂಸ್ಥೆಯ ಉದ್ಯೋಗಿ. ಫ್ಯಾಬ್ರಿಕೇಷನ್ ಕೆಲಸ ಮಾಡುತ್ತಿರುವ ವಸೀಂಗೆ ಶಿಫಾ ಎಂಬ ಯುವತಿ ಜತೆಗೆ 13 ವರ್ಷಗಳಿಂದ ಸ್ನೇಹ ಇತ್ತು. ಮತ್ತೊಂದೆಡೆ ಜನ್ನತ್ ಎಂಬ ಯುವತಿ ಜತೆಗೆ 7 ವರ್ಷಗಳಿಂದ ಪ್ರೀತಿ ಬೆಳೆದಿದೆ. ಇವರಿಬ್ಬರ ಮನವೊಲಿಸಿ ಮದುವೆಯಾಗುವಲ್ಲಿ ವಸೀಂ ಸಫಲನಾಗಿದ್ದು, ಮೂರು ಕುಟುಂಬಗಳು ಪರಸ್ಪರ ಮಾತುಕತೆ ನಡೆಸಿ ಮದುವೆಗೆ ಒಪ್ಪಿಗೆ ಸೂಚಿಸಿವೆ. ಇದು ಈ ಹೊತ್ತಿನ ಸುದ್ದಿ. ಈ ಸುದ್ದಿ ಹೇಗಿತ್ತು ಎಂಬುದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.